Hi, welcome back to my channel. ನಾನು ಅಶು. ತುಂಬ ನನಗೆ ಆರ್ಡರ್ಸ್ ಬರ್ತಾರ ಕಾರಣ ತುಂಬ ಜನ ನನಗೆ ಕಾಲಲ್ಲೇ ಕೇಳ್ತಾರೆ, ಮ್ಯಾಮ್ ಯಾವ ರೀತಿ ಬಳಸ್ಬೋದು ಹೇಳಿ ಅಂತ. ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ವೀಡಿಯೋ ಮಾಡಿದ್ದೀನಿ, ಬಟ್ ಆದರೂ ಲಿಂಕು ಕೂಡ ಕಳಿಸಿ ಅಂತ ಅಂತಾರೆ. ಬಟ್ ಕಳಿಸೋಷ್ಟು ಟೈಮ್ ಸಾಕಾಗ್ತಿಲ್ಲ. ಸೊ ಅದಕ್ಕೆ ಯಾರಿಗೂ ಬೇಜಾರಾಗಬಾರ್ದು ಅಂತ ಇವತ್ತೊಂದು ವೀಡಿಯೋನ ಮಾಡಿಬಿಡೋಣ, ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ಬಿಡವ ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇದೇ ರೀತಿ ಬೆಳೀಲಿ ಅಂತ ನನ್ನ ಒಂದು ಆಶಯ. ಈಗ ಮೊದಲನೇದಾಗಿ ನಾನು ನಲಂಗು ಫೇಸ್ ಪೌಡರ್ನ ತೊಗೊಂಡಿದ್ದೀನಿ. ಅದನ್ನು ಒಂದು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನನ್ನ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಇನ್ನು ಇವತ್ತು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹಾಲಲ್ಲಿ ಯಾವ ರೀತಿ ಹಾಕ್ಕೊಬೇಕು ಅಂತ ತೋರಿಸಿದ್ದೆ. ಅಂದರೆ ಹಾಲಲ್ಲಿ, ಹಸಿ ಹಾಲಲ್ಲಿ ನಾವು ಹಾಕ್ಕೊಬೇಕು. ನಾನಿವತ್ತು ಮೊಸರಲ್ಲಿ ಹಾಕ್ಕೊತಾ ಇದ್ದೀನಿ. ವಾರದಲ್ಲಿ 2 ಸಲ ಬಳಸಿದ್ರೆ ಸಾಕು, ಯಾವುದೇ ರೀತಿ ಪಿಗ್ಮೆಂಟೇಷನ್ ಆಗಿರ್ಬೋದು, ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಯಾವುದೂ ಇರಲ್ಲ. ಕಂಪ್ಲೀಟಾಗಿ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಅಷ್ಟು ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ ಇದರಲ್ಲಿ. ಅಂದರೆ ಒಂದು 30ರಿಂದ 35 ತರಹದ ಪದಾರ್ಥಗಳನ್ನ ಹಾಕಿ ಮಾಡಿರೋದು, ಕಂಪ್ಲೀಟ್ ಆಯುರ್ವೇದಿಕ್ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ತುಂಬ ಅಂತ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಈ ಒಂದು ನಲಂಗು ಮಾವು ಫೇಸ್ ಪ್ಯಾಕಲ್ಲಿ. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಬ್ಲ್ಯಾಕ್ ಮಾರ್ಕ್, ಕಣ್ಣು ಕೆಳಗೆಲ್ಲ ತುಂಬ ಕಪ್ಪಾಗಿರುತ್ತೆ, ಆ ಕಪ್ಪೆಲ್ಲ ಹೋಗುತ್ತೆ. ಮತ್ತು ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಮತ್ತು ಲಿಪ್ಸ್ ಕೆಳಗೆಲ್ಲ ಕಪ್ಪಿರುತ್ತೆ, ಅದೆಲ್ಲ ಹೋಗುತ್ತೆ. ಪಿಗ್ಮೆಂಟೇಷನ್, I ಪಿಗ್ಮೆಂಟೇಷನ್ ಹೋಗುತ್ತೆ ಈ ಒಂದು ಫೇಸ್ ಪ್ಯಾಕಿಂದ. ಇದನ್ನು ಯಾವ ರೀತಿ ಹಚ್ಕೊಳ್ಳೋದು ಅಂತ ಅಂದರೆ, ಮೊದಲನೇದಾಗಿ ಫಸ್ಟು ನೀವು ಅದು ಇದು ಕ್ರೀಮ್ ಹಾಕಿರ್ತೀರ, ಮೀನ್ಸ್ ಮಾಯ್ಶ್ಚರೈಸೇಷನ್ ಆಗಿರ್ಬೋದು, ಅದು ಸನ್ಸ್ಕ್ರೀನ್ ಆಗಿರ್ಬೋದು, ಅದೆಲ್ಲ ಹಾಕಿರ್ತೀರ. ನೀವು ಆ ಕ್ರೀಮ್ನ ಒಂದ್ಸಲ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಒಂದು ಇದನ್ನು ಈ ರೀತಿ ಹಚ್ಕೊಬೇಕು. ಈ ರೀತಿ ಕಂಪ್ಲೀಟ್ ನಿಮ್ಮ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಜಾಸ್ತಿ ಇದೆ ಅಲ್ಲಿ ಸ್ವಲ್ಪ ಮಂದವಾಗೇ ಹಚ್ಕೊಳ್ಳಿ. ತುಂಬ ಜನ ಕೇಳ್ತೀರಾ ಖಂಡಿತ ಹೋಗುತ್ತಾ ಅಂತ. ಇನ್ನೂ ತುಂಬ ಜನ ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸೇ ಸಾಕು, ಅದರಲ್ಲೇ ಹೋಗುತ್ತೆ, ಎಂಥದಿದ್ರೂ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಆ್ಯಕ್ಚುಲಿ ಈ ಒಂದು ಪೌಡರ್ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ, ತುಂಬ ಚೆನ್ನಾಗಿದೆ ಅಂತಲೂ ನನಗೆ ರಿವ್ಯೂ ಬರ್ತಾ ಇದೆ. ಬರೀ ವಿತಿನ್ ಒಂದು ವಾರದಲ್ಲೆಲ್ಲ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಮಾಸ್ಕ್. ಅಂದರೆ ಯಾವ ಥರ ಅಂದರೆ ಇದು ಒಂದು ತಕ್ಷಣ ನಮಗೆ ವೈಟ್ನಿಂಗ್ ಮಾಡಿ ನಮಗೆ ತಕ್ಷಣ ಒಂದು ಬೇಗ ನಮ್ಮ ಫೇಸಲ್ಲಿ ಏನೇ ಒಂದು ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಏನೇ ಒಂದು ಬೇಡದಿರೋವಂಥದ್ದಾಗಿರ್ಬೋದು ಎಲ್ಲನೂ ತೆಗೆಯುತ್ತೆ. ನೀವು ನೆಕ್ಕಿಗೆ ಹಾಕೋದು ಮರಿಬೇಡಿ, ಕೆಲವ್ರಿಗೆ ಇಲ್ಲೆಲ್ಲ ಕಪ್ಪಿರುತ್ತೆ, ಅಲ್ಲಿಗೆಲ್ಲ ಹಾಕೋದನ್ನಂತೂ ಮರೀಲೇಬೇಡಿ. ಕೈಗಳಿಗೂ ಕಪ್ಪಿರುತ್ತೆ ನೋಡಿ, ಕೈಗೂ ಕೂಡ ಹಾಕೊಬೋದು. ಯಾವುದೇ ರೀತಿ ಏನು ಇದರಿಂದ ತೊಂದರೆ ಅಂತೂ ಆಗಲ್ಲ.
ಈ ರೀತಿ ಹಚ್ಕೊಂಡ್ಮೇಲೆ ಈ ರೀತಿ ಒಂದ್ಸಲಿ ಸ್ಕ್ರಬ್ಬಂಗ್ ಮಾಡಿ ಆಮೇಲೆ ನಾವು ಮಾಸ್ಕ್ ರೀತಿ ಹಾಕಿ ಬಿಟ್ಬಿಟ್ರೆ ಒಂದು ಪ್ಯಾಕ್ ರೀತಿ ಅದು ಒಂದು 10 ಮಿನಿಟ್ಸ್ ಅಷ್ಟರಲ್ಲೆಲ್ಲ ನಮಗೆ ಡ್ರೈ ಆಗಿಬಿಡುತ್ತೆ. ಇಷ್ಟೇ ಫ್ರೆಂಡ್ಸ್, ಇಷ್ಟೇ ನಾನು ಮಾಡ್ಕೊಳ್ಳೋದು. ಎಲ್ಲೆಲ್ಲಿ ನನಗೆ ತೀರಾ ನೋಡಿ ಇಲ್ಲಿ ಕಲೆ ಇದೆ, ಅಲ್ಲಿ ಸ್ವಲ್ಪ ಮಂದವಾಗಿ ಹಾಕ್ಕೊತೀನಿ. ಎಲ್ಲೆಲ್ಲಿ ನನಗೆ ತೀರಾ ಕಪ್ಪು ಕಲೆ ಅನಿಸುತ್ತೆ ಅಥವಾ ಎಲ್ಲೆಲ್ಲಿ ನಮಗೆ ಬೇಡದಿರೋ ಅಂಥ ಒಂದು ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ ಅಲ್ಲೆಲ್ಲನೂ ಸ್ವಲ್ಪ ನಾನು ಮಂದವಾಗಿ ಹಚ್ಕೊತೀನಿ. ಮೊಸರಲ್ಲಿ ಹಾಕೋದ್ರಿಂದ ಬೇಗ ರಿಮೂವ್ ಆಗುತ್ತೆ, ಹಾಲಲ್ಲಿ ಹಾಕೋದ್ರಿಂದನೂ ಕೂಡ ಬೇಗ ರಿಮೂವ್ ಆಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಒಳ್ಳೆ ಬೆನಿಫಿಟ್ಸ್ ಇದೆ. ಮತ್ತು ಇದನ್ನು ನೀವು ವಾರದಲ್ಲಿ 2 ಸಲ ಯಾವ ಟೈಮಲ್ಲೂ ಕೂಡ ನೀವು ಬಳಸ್ಬೋದು. ಬೆಸ್ಟ್ ರಿಸಲ್ಟ್ ಕೊಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಅಷ್ಟೇ ಆರ್ಡರ್ಸ್ ಬರ್ತಾ ಇದೆ ಕೂಡ, ನನಗೂ ಕೂಡ ಖುಷಿ ಆಗ್ತಾ ಇದೆ. ಹಾಗೆ ನಾನಿದು ನನ್ನ ಮಗ 1 ವರ್ಷದವನು, ಅವನಿಂದನೂ ಹಿಡ್ದು 75 ವರ್ಷ 85 ವರ್ಷದ ಅಜ್ಜಿವರೆಗೂ ಹಾಕೋಬೋದು. ಫೇಸ್ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ನಾನು ಒಣಗಿದ ಮೇಲೆ ಸ್ನಾನ ಮಾಡಿ ಬರ್ತೀನಿ, ಯಾವ ರೀತಿ ಚೆನ್ನಾಗಾಗತ್ತೆ ಅಂತ ನೀವೇ ನೋಡಿ ಗಾಯ್ಸ್. ಈಗ ನೀವು ನೋಡ್ತಾ ಇರ್ಬೋದು, ಪಾಪುಗೂ ಕೂಡ ನಾನು ಹಾಕಿದ್ದೀನಿ. ಅವನಿಗೂ ಕೂಡ ಡ್ರೈ ಆದಮೇಲೆ ಒಟ್ಟಿಗೆ ಸ್ನಾನ ಮಾಡಿಸ್ತೀನಿ. ಯಾವುದೇ ರೀತಿ ಇದರಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ. ಅವನು ಕೂಡ ಇದನ್ನು ನಾನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಆದಾಗಿಂದ ಮೀಡಿಯಮ್ ಕಲರ್ ಇದ್ದವನು ಕಲರ್ ಬರ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಆಗ್ತಾ ಇದೆ. ಮಕ್ಳಿಗಂತೂ ಒಳ್ಳೆ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೀವು ಚಿಕ್ಕ ವಯಸ್ಸಿಂದನೇ ಆಯುರ್ವೇದಿಕ್ ಪ್ರಾಡಕ್ಟ್ನ ಬಳಸ್ಕೊಳ್ತಾ ಹೋದರೆ, ನ್ಯಾಚುರಲ್ ಆಗಿ ಬಳಸ್ಕೊಳ್ತಾ ಹೋದರೆ ಮುಂದೆ ನಮಗೆ ಇಂಗ್ಲೀಷ್ ಮೆಡಿಸನ್ನ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಅಥವಾ ನಮ್ಮ ಮಕ್ಳಿಗೆ ಬೇಡದಿರೋ ಅಂಥ ಮೆಡಿಸನ್ಗಳನ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತೀನಿ. ಅಂತ ನಾನು ಹೇಳ್ತೀನಿ. ಬೆಸ್ಟ್ ಅಂತಲೇ ಹೇಳ್ತೀನಿ ಈ ಒಂದು ಪ್ರಾಡಕ್ಟು. ಮತ್ತು ನ್ಯಾಚುರಲ್ ಆಗಿ ಇರೋಣ ಆದಷ್ಟು. ಇವತ್ತಿನ ದಿನ ಬೇಡದಿರೋ ಅಂಥ ಕ್ರೀಮು, ಬೇಡದಿರೋ ಅಂಥದ್ದನ್ನು ತುಂಬ ಬಳಸ್ತಾ ಇದ್ದಾರೆ, ಸ್ಟೆರಾಯ್ಡ್ ಇರೋ ಕ್ರೀಮ್ಗಳನ್ನ ಬಳಸ್ತಾ ಇದ್ದಾರೆ. ದಯವಿಟ್ಟು ಅಂಥದ್ದನ್ನು ಸ್ಟಾಪ್ ಮಾಡಿ ನ್ಯಾಚುರಲ್ ಆಗಿ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿ ಮಾಡಿರೋ ಅಂಥ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಸಾಧ್ಯವಾದರೆ ಮನೇಲೇ ಮಾಡಿಕೊಂಡು ಅಪ್ಲೈ ಮಾಡಿ ಫೇಸ್ನ ಆದಷ್ಟು ಸುರಕ್ಷಿತವಾಗಿ ಇಟ್ಕೊಳ್ಳಿ ಅಂತ ನನ್ನ ಒಂದು ಅಭಿಪ್ರಾಯ. ಇದು ಕಂಪ್ಲೀಟ್ ಡ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಶ್ರೀ ಬಾಯ್ ಮಾಡು, ಬಾಯ್ ಮಾಡು. ಈಗ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಈಗ ನೀವು ನೋಡ್ತಾ ಇರ್ಬೋದು ನನ್ನ ಮುಖದಲ್ಲಿ ಎಷ್ಟು ಚೇಂಜಸ್ ಇದೆ, ಎಷ್ಟು ಬದಲಾವಣೆ ಇದೆ ಅಂತ. ಮೂಗತ್ರ ಶೈನ್ ಆಗಿರ್ಬೋದು, ಇಲ್ಲಿ ಶೈನ್ ಆಗಿರ್ಬೋದು. ಬಟ್ ನನಗೆ ಈ ಶೈನ್ ಎಲ್ಲ ಬಂದಿದ್ದು ಖುಷ್ಬು ಅವರ ಬ್ಯೂಟಿ ಸೀಕ್ರೆಟ್ ಆಯಿಲಿಂದ. ಅದಂತೂ ನಮ್ಮಲ್ಲಿ ಭಾಳ ಅಂದರೆ ಭಾಳ ಸೇಲ್ ಆಗ್ತಾ ಇದೆ, ಅಷ್ಟೇ ಒಳ್ಳೆ ಗುಡ್ ರಿಸಲ್ಟ್ ಕೊಡ್ತಾ ಇದೆ. ಮತ್ತು ನಲಂಗು ಮಾವು ಫೇಸ್ ಪ್ಯಾಕ್ ಕೂಡ ಅಷ್ಟೇ ಸೇಲ್ ಆಗ್ತಾ ಇದೆ. ಅಂದರೆ ನ್ಯಾಚುರಲ್ ಆಗಿರೋದ್ರಿಂದ, ನ್ಯಾಚುರಲ್ ಆಗಿ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಸೇಲ್ ಆಗ್ತಾ ಇದೆ. ಇಷ್ಟು ನನ್ನ ಒಂದು ಫೇಸಲ್ಲಿ ಆಗಿರೋವಂಥ ಬದಲಾವಣೆಗಳು ತುಂಬ ಅಂದರೆ ತುಂಬ ವರ್ಕ್ ಆಗ್ತಾ ಇದೆ. ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಮ್ಮ ಅತ್ತೆಗೆ ಪಿಗ್ಮೆಂಟೇಷನ್ ಇದೆ, ಅವ್ರಿಗೆ ಪಿಗ್ಮೆಂಟೇಷನ್ ಯಾವ ರೀತಿ ಕ್ಲಿಯರ್ ಆಗ್ತಾ ಇದೆ ಅಂತಲೂ ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಈಗ ನಾನು ಸ್ವಲ್ಪ ರೆಡಿಯಾಗಿ ಬರ್ತೀನಿ. ಯಾವ ರೀತಿ ಕಾಣಿಸ್ಬೋದು, ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ನೀವೇ ನೋಡ್ಬೋದು. ಇಷ್ಟೇ, ನಾನು ಯಾವುದೇ ರೀತಿ ಏನೂ ರೆಡಿ ಆಗಲ್ಲ. ಸೆಟಾಫಿಲ್ ಅನ್ನೋ ಒಂದು ಮಾಯ್ಶ್ಚರೈಸೇಷನ್ ಲೋಷನ್ನ ಅಪ್ಲೈ ಮಾಡ್ತೀನಿ. ಇಷ್ಟೇ ನಾನು ರೆಡಿ ಆಗೋದು. ಮನೇಲಿ ಇದ್ದೆ ಅಂತ ಅಂದರೆ ನಾನು ಸನ್ಸ್ಕ್ರೀನ್ನ ಬಳಸೋಕೆ ಹೋಗಲ್ಲ. ಹೊರಗಡೆ ಹೋಗ್ತೀನಿ ಅಂತಂದರೆ ಸನ್ಸ್ಕ್ರೀನ್ನ ಬಳಸ್ತೀನಿ. ಈ ರೀತಿ ನೀವು ನಿಮ್ಮ ಒಂದು ಲೈಫ್ ಸ್ಟೈಲ್ನ, ಅಂದರೆ ನಿಮ್ಮ ಒಂದು ಬ್ಯೂಟಿನ ಈ ರೀತಿ ಕಾಪಾಡ್ಕೊಳ್ತಾ ಬಂದರೆ ಆದಷ್ಟು ಚೆನ್ನಾಗಾಗ್ತೀವಿ. ಹೊರಗಡೆ ಹೋದಾಗ ನೀವು ಸನ್ಸ್ಕ್ರೀನ್ ಹಾಕ್ಕೊಂಡು ಹೋಗೋದ್ರಿಂದ ನಿಮ್ಮ ಫೇಸ್ ಕೂಡ ಸೇಫ್ ಆಗಿರುತ್ತೆ. ಮತ್ತು ಈ ಒಂದು ಪೌಡರಿಂದ ನಿಮಗೆ ಅಷ್ಟೇ ಬೆನಿಫಿಟ್ಸ್ ಇದೆ. ಯಾರಿಗೆಲ್ಲ ಪೌಡರ್ ಬೇಕು, ಫೇಸ್ ಪ್ಯಾಕ್ ಬೇಕು, ಫೇಸ್ ವಾಶ್ ಪೌಡರ್ ಬೇಕು, ಖುಷ್ಬು ಅವರ ಬ್ಯೂಟಿ ಸೀಕ್ರೆಟ್ ಆಯಿಲ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ. ನೀವು ಕಾಲ್ ಮಾಡ್ಬೋದು, ಬುಕ್ಕಿಂಗ್ ಮಾಡ್ಕೊಬೋದು. ಏನಕ್ಕೆ ಅಂದರೆ ನಾವಿದು ಆಲ್ರೆಡಿ ನಾಲ್ಕನೇ ಬ್ಯಾಚ್ ಆಗಿ ನಾವು ನೆಕ್ಸ್ಟ್ ಐದನೇ ಬ್ಯಾಚ್ಗೆ ಪ್ರಿಪೇರ್ ಮಾಡೋಂಗಾಗಿದೆ. ಅಷ್ಟು ಆರ್ಡರ್ಸ್ ಬರ್ತಾ ಇದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾ ಹೀಗೆ ಇರಲಿ, ಹೀಗೆ ಸಪೋರ್ಟ್ ಮಾಡಿ. Thank you.